ಹರಿ ಓಂ. ನಮಸ್ಕಾರ ವೀಕ್ಷಕರೇ. ನಮ್ಮ ಆಷಾಢ ಮಾಸ ಈಗ ಸಂಪನ್ನವಾಗ್ತಿದೆ. ಕೊನೆಯ ಶುಕ್ರವಾರದಂದು ನಾವು ವಿಶೇಷವಾಗಿ ದೇವಿಯ ದರ್ಶನವನ್ನು ಮಾಡೋಣ. ಆ ದೇವಸ್ಥಾನದ ವಿವರಗಳನ್ನು ತಿಳಿಸುತ್ತೇನೆ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ, ನಮಸ್ತಸ್ತೈ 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 ನಮೋ ನಮಃ. ಈಗ ನಾವು ನೋಡುತ್ತಿರುವ ದೇವಾಲಯ ಬೆಂಗಳೂರಿನ ಉತ್ತರಹಳ್ಳಿ ಹಾಗೂ ಕೆಂಗೇರಿ ರಸ್ತೆಯಲ್ಲಿರುವ ಶ್ರೀ ಪಟಾಲಮ್ಮ ದೇವಿ ದೇವಸ್ಥಾನ. ಬನ್ನಿ, ನಾವೆಲ್ಲರೂ ಅಲ್ಲಿಗೆ ಹೋಗೋಣ. ಆತ್ಮೀಯ ಸ್ವಾಗತ.
ಜನನಿ ಜಗದಂಬಾ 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 ಭವಾನಿ, ಜಗತ ಜನನಿ ಜಗದಂಬಾ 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 ಭವಾನಿ. ಶ್ರೀ ಲಲಿತಾ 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 ಓಂ ಲಲಿತಾ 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 ಜಯ ಲಲಿತಾ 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 ಜಗನ್ಮಾತಾ ಲಲಿತಾ ಲಲಿತಾ ಶ್ರೀ ಲಲಿತಾ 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 ಓಂ ಲಲಿತಾ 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 ಜಯ ಲಲಿತಾ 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 ಜಗನ್ಮಾತಾ ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಶ್ರೀಕಾರೇಶ್ವರಿ ಶ್ರೀ ತ್ರಿಪುರೇಶ್ವರಿ ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಶ್ರೀಕಾರೇಶ್ವರಿ ಶ್ರೀ ತ್ರಿಪುರೇಶ್ವರಿ ವಿಶ್ವರೂಪಿಣಿ ಕಾಳಿ ಭವಾನಿ ಪರಂಜ್ಯೋತಿ ಪರಮೇಶಿ ಬ್ರಹ್ಮಾಣಿ ವಿಶ್ವರೂಪಿಣಿ ಕಾಳಿ ಭವಾನಿ ಪರಂಜ್ಯೋತಿ ಪರಮೇಶಿ ಬ್ರಹ್ಮಾಣಿ ಲಲಿತಾ ಲಲಿತಾ ಶ್ರೀ ಲಲಿತಾ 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 ಓಂ ಲಲಿತಾ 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 ಜಯ ಲಲಿತಾ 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 ಜಗನ್ಮಾತಾ ಶಾಂಕರಿ ಶ್ರೀಕರಿ ಶಾಂಭವಿ ವಾಣಿ ಪರಬ್ರಹ್ಮ ಕೆ ತುಮ ಪ್ರಿಯ ರಾಣಿ ಶಾಂಕರಿ ಶ್ರೀಕರಿ ಶಾಂಭವಿ ವಾಣಿ ಪರಬ್ರಹ್ಮ ಕೆ ತುಮ ಪ್ರಿಯ ರಾಣಿ ವಿಶ್ವಮಾತ್ರ ಜಗದಾತೃ ವಿರಾಜಿಣಿ ಅಖಿಲಾಂಡೇಶ್ವರಿ ಶ್ರೀ ಜಗದಾತೃ ವಿರಾಜಿಣಿ ಅಖಿಲಾಂಡೇಶ್ವರಿ ಶ್ರೀ ಅರ್ಧಾಂಗಿಣಿ ಲಲಿತಾ ಲಲಿತಾ ಶ್ರೀ ಲಲಿತಾ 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 ಓಂ ಲಲಿತಾ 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 ಜಯ ಲಲಿತಾ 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 ಜಗನ್ಮಾತಾ ಜಗನ್ಮಾತಾ ಜಗನ್ಮಾತಾ. ಅಖಿಲಾಂಡೇಶ್ವರಿ ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿ ಪರಾಶಕ್ತಿ ಪಾಲಯ ಮಾಂ. ಮಾತ ಮಹೇಶ್ವರಿ ಹೇ ಬನಶಂಕರಿ ವಾಣಿ ಸರಸ್ವತಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಮಾತ ಮಹೇಶ್ವರಿ ಹೇ ಬನಶಂಕರಿ ವಾಣಿ ಸರಸ್ವತಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ ಪಾಲಯ ಮಾಂ. ಓಂಕಾರೇಶ್ವರಿ ಓಂಕಾರೇಶ್ವರಿ ಭವಾನಿ ಶಂಕರಿ ಪಾಲಯ ಮಾಂ. ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ ಪಾಲಯ ಮಾಂ. ಓಂಕಾರೇಶ್ವರಿ ಓಂಕಾರೇಶ್ವರಿ ಭವಾನಿ ಶಂಕರಿ ಪಾಲಯ ಮಾಂ. ಅಂಬ ಪರಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಶ್ರೀ ಭುವನೇಶ್ವರಿ ರಾಜರಾಜೇಶ್ವರ ರೂಪಿಣಿ ಪಾಲಯ ಮಾಂ. ಓಂಕಾರೇಶ್ವರಿ ಓಂಕಾರೇಶ್ವರಿ ಶ್ರೀ ಶಾಕಾಂಬರಿ ಪಾಲಯ ಮಾಂ. ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಅನಂತರೂಪಿಣಿ ಪಾಲಯ ಮಾಂ. ಓಂಕಾರ ಶಾಕಾಂಬರಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ.